ದಿನಾಂಕ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಗಿ ಪಟ್ಟಣದಲ್ಲಿ ಏನು ಬಿಜಾಪುರ ಶಾಸಕರಾದ ಬಿ ಆರ್ ಪಾಟೀಲ್ ಯತ್ನಾಳ ಒಂದು ಹೇಳಿಕೆಯನ್ನು ಖಂಡಿಸಿ ಅಲ್ಮೇಲ್ ಪಟ್ಟಣದಲ್ಲಿರುವಂಥ ಮಹಿಳೆಯರು ಮತ್ತು ಯುವಕರು ಕಪ್ಪು ಬಾವಟ ಪ್ರದರ್ಶನ ಮಾಡುವ ಸಂದರ್ಭದಲ್ಲಿ ಅಲ್ಲಿರುವಂಥ ಏನು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯ ಕಾಂಗ್ರೆಸ್ ಮುಖಂಡ ಆದಂತ ಅಶೋಕ್ ಕೊಳಾರಿ ಅನ್ನುವಂಥ ಒಬ್ಬ ವ್ಯಕ್ತಿ ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ ಗಿರಿ ಮಾಡಿದ್ದನ್ನು ನಾವು ಇವತ್ತು ಖಂಡಿಸ್ತೀವಿ ಅಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ನಾಯಕನಾಗಿ ಈ ರಾಜ್ಯದಲ್ಲಿ ಈ ಮತಕ್ಷೇತ್ರದಲ್ಲಿ ಮುಸ್ಲಿಮರ ಮತವನ್ನು ತೆಗೆದುಕೊಂಡು ಗೆದ್ದಂತ ಕಾಂಗ್ರೆಸ್ ಶಾಸಕರು ಒಂದು ಪಕ್ಷದ ನಾಯಕನಾಗಿ ಅದೇ ತೀರ್ನ ಅದೇ ತೆರನಾಗಿ ಕಾಂಗ್ರೆಸ್ ಪಕ್ಷದ ಬಲಬೈ ಬಲಗೈ ಬಂಟನಾಗಿ ಶಾಸಕರ ಬಲಗೈ ಬಂಟನಾಗಿ ಅದೇ ಅಲ್ಲದೆ ಅದು ಅಷ್ಟೇ ಅಲ್ಲದೆ ಶಾಸಕರ ಸುಜಾತಿಯವನಾಗಿ ಇದು ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ ಗಿರಿ ಮಾಡಿ ಮಾರಣಂತಿಕ ಹಲ್ಲೆ ಹಲ್ಲೆ ಮಾಡಿದ್ದನ್ನು ನೋಡಿದ್ರೆ ನಾವು ಇವತ್ತು ಸ್ವರಾಜ್ಯದಲ್ಲಿದ್ದೀವಿ ಅಥವಾ ಗುಂಡ ರಾಜ್ಯದಲ್ಲಿದ್ದೀವಿ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ ಯಾಕಪ್ಪ ಅಂತಂದರೆ ಇವತ್ತಿಗೆ ಘಟನೆ ನಡೆದು ಮೂರು ದಿನಗಳಾದರೂ ಕೂಡ ಕಾನೂನು ಸುವ್ಯವಸ್ಥೆ ಆಗಲಿ ಪಕ್ಷ ಆಗಲಿ ಅವರ ಮೇಲೆ ಯಾವುದೂ ಕೂಡ ಏನು ಒಂದು ಕ್ರಮವನ್ನು ಕೈಗೊಳ್ಳದೇ ಇರುವುದು ದೊಡ್ಡ ದುರಂತ ಬೇಸರಿ ಈ ರಾಜ್ಯದಲ್ಲಿ ಅದು ಮತ್ತು ಮತಕ್ಷೇತ್ರದಲ್ಲಿ ಮುಸ್ಲಿಮರು ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿ ಗೆಲ್ಲಿಸುವುದು ಈ ಒಂದು ಪರಿಣಾಮ ಇವತ್ತು ಏನು ಮುಸ್ಲಿಮರು ಭಯದ ವಾತಾವರಣದಲ್ಲಿ ಬದುಕಬೇಕಂತ ಹೇಳಿ ಈ ರೀತಿ ಒಂದು ಘಟನೆಗಳು ಮಾಡ್ತಾ ಇದ್ದಾರೋ ಅಥವಾ ಉದ್ದೇಶಪೂರ್ವಕವಾಗಿ ಮುಸ್ಲಿಮರ ಮೇಲೆ ಈ ರೀತಿ ಏನು ದೌರ್ಜನ್ಯ ಎಸಕ್ತಾ ಇದ್ದಾರೆ ಅನ್ನೋದನ್ನು ನಮಗೆ ಅರ್ಥ ಆಗ್ತಾ ಇಲ್ಲ ಇವ್ರಿಗೇನಾದರೂ ನಿಜವಾಗಿಯೂ ನೈತಿಕತೆ ಇತ್ತಪ್ಪ ಅಂತಂದರೆ ಯತ್ನಾಳ ಅವರ ಹೇಳಿಕೆಯನ್ನು ಖಂಡಿಸಬೇಕಾಗಿತ್ತು ಆದರೆ ಯತ್ನಾಳರ ಹೇಳಿಕೆಯನ್ನು ಖಂಡಿಸುವವರ ಮೇಲೇನೆ ಈ ರೀತಿ ಇವರು ಏನು ನೈತಿಕ ಪೊಲೀಸ್ಗಿರಿ ಅವರ ಮೇಲೆ ಏನು ಹಲ್ಲೆ ಮಾಡುವಂಥ ಮಾಡಾಂತಿಕ ಹಲ್ಲೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಇದು ಇಡೀ ಮುಸ್ಲಿಂ ಸಮುದಾಯ ಒಂದು ತಲೆ ತಗ್ಗಿಸುವಂತ ಕೆಲಸ ಆಗಿದೆ ಅದಕ್ಕಾಗಿ ತಕ್ಷಣದಿಂದಲೇ ಈ ಕ್ಷಣದಿಂದಲೇ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಮತ್ತು ಪಕ್ಷನೂ ಕೂಡ ಅವರ ಮೇಲೆ ಕ್ರಮ ಕೈಗೊಳ್ಳುವಂತ ಕೆಲಸ ಮಾಡಬೇಕು ಒಂದ್ ವೇಳೆ ಅವ್ರ ಮೇಲೆ ಕ್ರಮ ತೆಗೆದು ತೆಗೆದುಕೊಳ್ಳದೆ ಇದ್ರೆ ಮುಂಬರುವ ದಿನಗಳಲ್ಲಿ ಸಿಂಧಿಯಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಲಾಗುವುದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ ನನ್ನ ಹೆಸರು ದಸ್ತಗಿರಿ ಮುಲ್ಲಾ ಎಐ ಬಿ ಎಸ್ ಪಿ ರಾಜ್ಯ ಉಪಾಧ್ಯಕ್ಷ